ಇಲ್ಲ, ಅವತ್ತಿನ ಪರಿಸ್ಥಿತಿ ಏನಾಯ್ತಂದ್ರೆ, ಹೆಗಡೆಯವರಿಗೆ ಆದಂಥ ಒಂದು, ಹೆಗಡೆಯವ್ರ ಜೊತೆ ಇರುವಂಥ ಒಂದು ಪ್ರಬಲವಾದ ಒಂದು ಗುಂಪು ಹೆಗಡೆಯವ್ರ ಪರ ಇರ್ತಾರೆ, ದೇವೇಗೌಡರ ಜೊತೆ ಒಂದು ಗುಂಪು ಇರುತ್ತೆ. ಎರಡು ಸರಿ ಆಗುತ್ತೆ ಅದು ಹೊಡೆತ. ಈ ಹೊಡೆತ ಎರಡು ಸರಿ ಯಾವಾಗ ಆಗುತ್ತೆ? ಒಂದು ಚಂದ್ರಶೇಖರನ್ ಪ್ರಧಾನಮಂತ್ರಿ ಮಾಡ್ತಾರೆ, ಇಂದಿರಾ ಗಾಂಧಿ ಸಪೋರ್ಟ್ ತಗೋತಾರೆ, ಮತ್ತು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಇದೆಲ್ಲ 70, 84, 84ಕ್ಕೆ ಇಂದಿರಾ ಗಾಂಧಿ ಅವ್ರದ್ದು ಕೊಲೆ ಆಗತ್ತೆ. ಇಂದಿರಾ ಗಾಂಧಿ ಕೊಲೆ ಆದಕ್ಕೆ ಪಾರ್ಲಿಮೆಂಟ್ ಇಲೆಕ್ಷನ್ ಬರುತ್ತೆ. ಆ ಇಲೆಕ್ಷನ್ ನಾನು ನಿಂತೆ. ಅವಾಗ ಇಂದಿರಾ ಗಾಂಧಿ ಗಾಳಿ, ರಾಜೀವ್ ಗಾಂಧಿಗೆ 401 ಬೆಂಬಲ ಸಿಗುತ್ತೆ. ಅವಾಗ ನಾನು ಕೇವಲ 10,000 ಓಟ್ನಲ್ಲಿ ಸೋಲ್ತಾ ಇದ್ದೆ. ಸಮಸ್ಯೆ ಉದ್ಭವ ಆಯ್ತಂದ್ರೆ ಏನಾಯ್ತಂದ್ರೆ, ಅಲ್ಲಿ ಯಾವತ್ತಿಂದ ಯಾವಾಗ ಯಾಕೆ ಸಮಸ್ಯೆ ಆಗಿ ಒಡೆದು ಬಿಟ್ಟಿತ್ತು, ಮತ್ತು ಕೂಡಿದ್ರು. ಮತ್ತು ದೇವೇಗೌಡರು ಹೆಗಡೆಯವ್ರನ್ನ ಹೊರಗೆ ಹಾಕಿದರು. ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಇದು ವೈಯಕ್ತಿಕ ಲೀಡರ್ಗಳ ಪ್ರತಿಷ್ಠೆ, ಅಲ್ಲಲ್ಲೇ ಡಿಫ್ರೆನ್ಸು, ಅದರಿಂದ ಆಗಿದೆ. ಅದರಲ್ಲಿ ಏನೂ ಹೆಚ್ಚು ಯಾರು ಕಡಿಮೆ ಯಾರು ಅಂತ ಹೇಳೋಕ್ಕಾಗಲ್ಲ. ಈಗ ನಾವು ಹೇಳಿದ್ರೆ ದೇವೇಗೌಡರಿಗೆ ಜಾಸ್ತಿ ಕಾರಣ ಅಂತ ಹೇಳ್ತೀವಿ, ದೇವೇಗೌಡರ ಮಂದಿನ ಕೇಳಿದ್ರೆ ಹೆಗಡೆಯವ್ರ ಕಾರಣ ಅಂತ ಹೇಳ್ತೀವಿ.